ಒಂದು ಒಳ್ಳೆ ದರದಲ್ಲಿ ಯಾರಾದರೂ ಸೌಂಡ್ ಸಿಸ್ಟಮ್ ಹುಡುಕ್ತಾ ಇದ್ರೆ ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ PD 1852 sound system Vijayapura sound system ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗೋ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಆಗೋ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ರ ಮತ್ತು ನಿಮ್ಮ ಸ್ನೇಹಿತರ ಹತ್ರ ಇದೇ ರೀತಿಯಾದ ಯಾವುದಾದರೂ ವಸ್ತುಗಳು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ಸೌಂಡ್ ಸಿಸ್ಟಮ್ದ ಸಂಪೂರ್ಣವಾದ ಮಾಹಿತಿ ನೋಡಿದರೆ ಇದು PD 1852 ಕಂಪ್ನಿಯ ಸೌಂಡ್ ಸಿಸ್ಟಮ್ಗಳಾದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕೆ ಇವೆ ಸ್ನೇಹಿತರೆ. ಈ ಸ್ಪೀಕರ್ಗಳು ಒಳ್ಳೆಯ ಗುಡ್ ಕಂಡೀಷನ್ ಇರುವ ಸ್ನೇಹಿತರೆ. 2002 ಸ್ಪೀಕರ್ಗಳಾದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿವೆ. Two top and two bass and all set ಮಾರಾಟಕ್ಕಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಆಂಪ್ಲಿಫೈಯರ್ ಹಾಗೂ ಲೈಟಿಂಗ್ಗಳು ಮಾರಾಟಕ್ಕಿವೆ. ಈ ಸೌಂಡ್ ಸಿಸ್ಟಮ್ದ ಲೊಕೇಶನ್ ನೋಡಿದ್ರೆ ವಿಜಯಪುರ, ವಿಜಯಪುರದ ಇಂಡಿ ಲೊಕೇಶನ್ಗಾದ್ರೆ ಈ ಸೌಂಡ್ ಸಿಸ್ಟಮ್ಗಳು ನೋಡೋದಕ್ಕೆ ಸಿಗುತ್ತವೆ ಸ್ನೇಹಿತರೆ. ಇನ್ನು ಇವುಗಳ ಇವಾಗಿನ ಮಾರಾಟದ ಬೆಲೆ ನೋಡಿದ್ರೆ 6,50,000, 6,50,000 ಅಂತ ಓನರ್ ಹೇಳ್ತಾ ಇದ್ದಾರೆ. ನಾನು ವಿಡಿಯೋ ಮೂಲಕ ಆದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಈ ಸೌಂಡ್ಗಳು ಹೇಗಿದೆ ಅಂತ ಪ್ಲೇ ಮಾಡ್ತೀನಿ ನೋಡಿ.